ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೈವ ಶ್ರೀ ರಾಘವೇಂದ್ರ ಸ್ವಾಮಿಗಳ ನಾನೇನು ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿದಂಥ ಪ್ರಶ್ನೆ ತುಂಬ ಜನರು ಕ್ವಶನ್ ಮಾಡಿ ಕೇಳ್ತಾನೆ ಇದ್ದೀರಾ. ವ್ರತವನ್ನು ಮಾಡಿದ ಮೇಲೆ ರಾಯರಿಗೆ ಯಾವ ರೀತಿ ಕೆಂಪಾರತಿನ ಮಾಡಬೇಕು ತಿಳಿಸ್ಕೊಡಿ, ಅದು ಹೇಗೆ ಮಾಡಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಮತ್ತಷ್ಟು ಕೆಲವೊಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ಎಂಡ್ವರೆಗೂ ನೋಡಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ. ಗೈಸ್, ರಾಘವೇಂದ್ರ ಸ್ವಾಮಿಗಳಿಗೆ ವ್ರತವನ್ನು ಸರಳವಾಗಿ ಹೇಗೆ ಮಾಡಬಹುದು ಮನೆಯಲ್ಲೇ ಅನ್ನೋದನ್ನು ಆ ವಿಡಿಯೋ ಮೂಲಕ ನಾನು ವಿಡಿಯೋ ಮಾಡಿ ತೋರಿಸಿದ್ದೀನಿ. ಅದು ಹಿಂದಿನ ವಿಡಿಯೋಗಳಲ್ಲಿ ಹೋಗಿ ನೋಡಬಹುದು ನೀವು, ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಮನೆಯಲ್ಲೇ ಹೇಗೆ ಸರಳವಾಗಿ ರಾಯರಿಗೆ ವ್ರತವನ್ನು ಮಾಡಬಹುದು, ಹಾಗೆ ನನಗೆ ಗೊತ್ತಿರೋಷ್ಟು ಕೆಲವೊಂದು ಇನ್ಫಾರ್ಮೇಷನ್ಗಳ ಬಗ್ಗೆಯೂ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಇವಾಗ ನೀವು ಕೇಳಿದಂಥ ಕ್ವಶನ್, ರಾಯರಿಗೆ ಹೇಗೆ ಕೆಂಪಾರತಿನ ಮಾಡೋದು ಹೇಳಿ ಮೇಡಮ್ ಅಂತ ಕೇಳ್ತಾನೆ ಇದ್ರಿ. ರಾಯರಿಗೆ ವ್ರತವನ್ನು ಮಾಡುವಾಗ ಮೂರು ಗುರುವಾರ ಇಲ್ಲ ಅಂದರೆ ಏಳು ಗುರುವಾರ ರಾಯರಿಗೆ ವ್ರತವನ್ನು ಮಾಡಬೇಕಾಗುತ್ತೆ. ಹಾಗೆ ಸರಳವಾಗಿ ಏಳು ವಾರಗಳ ಕಾಲ ರಾಯರಿಗೆ ವ್ರತವನ್ನು ಹೇಗೆ ಮಾಡಬೇಕು ಅನ್ನೋದು ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಹೇಳಿದ್ದೀನಿ. ವ್ರತ ಮಾಡುವಾಗ ಏನಾದರೂ ನಿಮಗೆ ಪೀರಿಯಡ್ ಟೈಮ್ ಇದ್ದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದು ಕ್ವಶನ್ ಕೇಳ್ತಾನೆ ಇರ್ತೀರ, ಪೀರಿಯಡ್ ಬಂದರೆ ಏನು ಮಾಡೋದು ಮೇಡಮ್, ಪೀರಿಯಡ್ ಬಂದರೆ ಏನು ಮಾಡೋದು ಅಂತ ಕೇಳ್ತಾನೆ ಇರ್ತೀರ ಪದೇ ಪದೇ. ನೀವು ಇವಾಗ ಒಂದು ಎರಡು ವಾರ ವ್ರತವನ್ನು ಮಾಡಿದ್ದೀರಾ ಅಂತ ಅಂದರೆ, ಇವಾಗ ಮೂರನೇ ವಾರಕ್ಕೆ ನೀವು ಪೀರಿಯಡ್ ಆದ್ರಿ ಅಂತ ಅಂದರೆ ಆ ಒಂದು ವಾರನ ಸ್ಕಿಪ್ ಮಾಡಿ ನೆಕ್ಸ್ಟ್ ವಾರ ಕಂಟಿನ್ಯೂ ಮಾಡಬೇಕಾಗುತ್ತೆ. ಈಗ ಎರಡು ವಾರ ಮಾಡಿರ್ತೀರಲ್ಲ, ಅದು ಕೂಡ ಕೌಂಟ್ ಆಗುತ್ತೆ. ಪೀರಿಯಡ್ ಆದರೆ ಏನು ಮಾಡೋಕ್ಕಾಗಲ್ಲ, ಅದನ್ನು ಸ್ಕಿಪ್ ಮಾಡಬೇಕಾಗುತ್ತೆ. ಸೊ ನಾನು ತುಂಬ ವೀಡಿಯೋದಲ್ಲಿ ಹೇಳಿದ್ದೀನಿ. ಮತ್ತಷ್ಟು ನಿಮಗೆ ರಾಯರಿಗೆ ಸರಳವಾಗಿ ಹೇಗೆ ವ್ರತಗಳನ್ನ ಮಾಡಬೇಕು ಅನ್ನೋದನ್ನು ಕೂಡ ನಾನು ಮುಂದೆ ಬರುವಂಥ ವೀಡಿಯೋಗಳಲ್ಲಿ ವಿಡಿಯೋ ಮೂಲಕ ತೋರಿಸ್ತೀನಿ ಸ್ನೇಹಿತರೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಕೆಂಪಾರತಿನ ಹೇಗೆ ಮಾಡೋದು, ಯಾವ ಸಮಯದಲ್ಲಿ ಮಾಡಬೇಕು ಅಂತ, ನಿಮಗೆ ಸಾಧ್ಯವಾದರೆ ವ್ರತ ಮುಗಿದ ಮೇಲೆ ಅಂದರೆ ಸಾಯಂಕಾಲ ಗೋಧೂಳಿ ಲಗ್ನದ ಟೈಮಲ್ಲಿ ಮತ್ತೆ ಪೂಜೆ ಪುರಸ್ಕಾರಗಳನ್ನ ಮಾಡ್ತೀರಾ ಅಲ್ವಾ, ಅದೆಲ್ಲ ಮುಗ್ದಿದ್ದಾದಮೇಲೆ ಒಂದೊಳ್ಳೆ ಟೈಮ್ನ ನೋಡಿಕೊಂಡು ನಿಮ್ಮದೆಲ್ಲ ಪೂಜೆ ಕಂಪ್ಲೀಟ್ ಆಯಿತು, ಎಲ್ಲರೂ ಬಂದು ಕುಂಕುಮಕ್ಕೆ ಮುತ್ತೈದೆಯರು ಹೊರಟ ಮೇಲೆ ಅಥವಾ ಮುತ್ತೈದೆಯರೇ ಇದ್ದಾಗಲೂ ಕೂಡ ನೀವು ಈ ಒಂದು ಕೆಂಪಾರತಿನ ಮಾಡಬೇಕಾಗುತ್ತೆ. ಐದು ಜನ ಅಥವಾ ನೀವು ಒಬ್ಬರೇ ಮನೆಯಲ್ಲಿ ಇದ್ದೀರಾ ಅಂತ ಅಂದರೆ ಮಾಡಬಹುದು, ಇಲ್ಲಾಂದರೆ ಮೂರು ಜನ ಸೇರಿ ಕೂಡ ಈ ಒಂದು ಕೆಂಪಾರತಿನ ಮಾಡಬೇಕಾಗುತ್ತೆ. ಕೆಂಪಾರತಿ ಮಾಡುವಾಗ ಸ್ವಲ್ಪ ನೀರಿಗೆ ಕುಂಕುಮನ ಹಾಕಿ ಅದನ್ನು ಕೆಂಪು ನೀರು ಮಾಡಿಕೊಂಡು ಅದಕ್ಕೆ ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಯಾಕಂದರೆ ರಾಯರಿಗೆ ತುಪ್ಪದ ದೀಪ ಅಂತ ಅಂದರೆ ತುಂಬಾ ವಿಶೇಷವಾಗಿರುವಂಥದ್ದು. ನೀವು ಯಾವುದೇ ಒಂದು ದೇವರಿಗೆ ಲಕ್ಷ್ಮೀ ವ್ರತ ಮಾಡುವಾಗಲಿ, ಯಾವುದೇ ಒಂದು ಸಾಯಿಬಾಬಾ ವ್ರತ ಮಾಡಬೇಕಾಗ್ಲಿ, ರಾಯರಿಗೆ ವ್ರತವನ್ನು ಮಾಡಬೇಕಾಗ್ಲಿ, ಅಥವಾ ವೈಭವ ಲಕ್ಷ್ಮೀ ಪೂಜೆ ವ್ರತವನ್ನು ಮಾಡ್ತಿರ್ತೀರ, ಆ ಒಂದು ವ್ರತವನ್ನು ಕೂಡ ಮಾಡಬೇಕಾದ್ರೂ ನೀವು ತುಪ್ಪದ ಆರತಿ, ತುಪ್ಪದ ದೀಪವನ್ನು ಹಚ್ಚಿದ್ರೆ ತುಂಬಾ ವಿಶೇಷವಾದ ಫಲವನ್ನು ನೀವು ಕೂಡ ಕಾಣ್ತೀರಾ. ಹಾಗೆ ವ್ರತವನ್ನು ಮಾಡಿದಾದ ಮೇಲೆ ಈ ಒಂದು ಕೆಂಪಾರತಿನ ಮಾಡುವಾಗ ತುಪ್ಪದ ದೀಪವನ್ನು ಇಟ್ಟು ಕೂಡ ನೀವು ಆರತಿನ ಮಾಡಬೇಕಾಗುತ್ತೆ. ಕೆಂಪು ನೀರು ಏನು ಮಾಡ್ಕೊಂಡಿರ್ತೀರ ಆ ಒಂದು ತಟ್ಟೆನಲ್ಲೇ ಎರಡು ಜೋಡಿ ತುಪ್ಪದ ದೀಪವನ್ನು ಇಟ್ಟು ಕೆಂಪಾರತಿನ ತೆಗಿಬೇಕಾಗುತ್ತೆ. ಹಾಗೆ ಆರತಿ ಮಾಡುವಂಥ ಕೆಲವು ಹಾಡುಗಳು ಕೂಡ ಇದ್ದಾವೆ. ಆ ಒಂದು ಹಾಡನ್ನು ಕೂಡ ನೀವು ಹೇಳ್ಕೊಂಡು ಈ ಒಂದು ಪೂಜೆನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಅಂದರೆ ರಾಯರ ವ್ರತವನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಹಾಗೆ ಆ ಒಂದು ವ್ರತವನ್ನು ಮಾಡುವಾಗ ಬ್ರಹ್ಮಚಾರತ್ವವನ್ನು ನೀವು ಪಾಲಿಸಬೇಕಾಗುತ್ತೆ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ತುಂಬ ಜನರು ತುಂಬ ನಾನಾ ರೀತಿ ಕ್ವಶನ್ನ ಮಾಡ್ತಿರ್ತೀರ. ಆ ಒಂದು ವ್ರತವನ್ನು ಮಾಡುವಾಗ ನೀವು ತುಂಬ ಮಡಿಯಿಂದ ಇರಬೇಕಾಗುತ್ತೆ. ಆವತ್ತಿನ ದಿನ ನೀವು ಮಾಂಸಾಹಾರಗಳನ್ನ ಸೇವಿಸಬಾರ್ದು. ನೀವು ವ್ರತ ಮಾಡುವಾಗ ಆದಷ್ಟು ಬೇರೆಯವರ ಮನೆಯಲ್ಲಿ ಊಟಗಳನ್ನ ಮಾಡೋದನ್ನು ಅವಾಯ್ಡ್ ಮಾಡಿ. ಅಂದರೆ ವ್ರತ ಮಾಡಿದ ದಿನ ಆವತ್ತಿನ ದಿನ ಒಂದಿನ ಅವಾಯ್ಡ್ ಮಾಡಬೇಕಾಗುತ್ತೆ. ಯಾಕಂದರೆ ವ್ರತವನ್ನು ಮಾಡ್ತಿರ್ತೀರ ಅಲ್ವಾ, ಉಪವಾಸ ಇದ್ದರೆ ಇನ್ನೂ ತುಂಬಾ ಒಳ್ಳೆಯದು. ನಿಮಗೆ ಶಕ್ತಿಗನುಸಾರ ಹೇಗೆ ಅನಿಸುತ್ತೆ ಆ ರೀತಿ ಇರ್ಬೋದು. ಹಣ್ಣು ಹಂಪಲುಗಳನ್ನ ಸೇವಿಸ್ಕೊಂಡು ಕೂಡ ನೀವು ಉಪವಾಸವನ್ನು ಇರಬಹುದು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂದರೆ ನೀವು ಊಟ ಕೂಡ ಮಾಡಿಕೊಂಡು ಪೂಜೆ ಮಾಡೋವರೆಗೂ ಉಪವಾಸ ಇದ್ದು ಅದಾದ ನಂತರ ಊಟವನ್ನು ಸೇವಿಸಬಹುದು. ಹಾಗೆ ಇಲ್ಲ ನಾವು ಕಂಪ್ಲೀಟಾಗಿ ಉಪವಾಸ ಇರ್ತೀವಿ ಅಂತ ಅಂದರೆ ನೈಟು ನೀವು ಏನಾದರೂ ಸ್ವಲ್ಪ ಫ್ರೂಟ್ಸು ಹಾಲನ್ನು ಕುಡಿದು ಮಲಗಬೇಕಾಗುತ್ತೆ. ಅಂದರೆ ಬೆಳಗ್ಗೆಯಿಂದ ಮಾರ್ನಿಂಗ್ವರೆಗೂ ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ವರೆಗೂ ನೀವು ಉಪವಾಸ ಇರಬೇಕಾಗುತ್ತೆ. ಇದು ಒಂದು ಸಂಪೂರ್ಣ ಉಪವಾಸ ಅಂತ ಹೇಳ್ತೀವಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ತುಂಬ ಜನರಿಗೆ ಡೌಟ್ ಇತ್ತು, ಕೆಂಪಾರತಿನ ಹೇಗೆ ಮಾಡೋದು ಹೇಳಿ ಹೇಳಿ ಅಂತ ಕಾಮೆಂಟ್ ಮಾಡ್ತಾನೆ ಇದ್ರಿ. ಹಾಗೆ ಈ ಒಂದು ಇನ್ಫಾರ್ಮೇಷನ್ ಕೊಡೋಣ ಈ ಒಂದು ವಿಡಿಯೋ ಮೂಲಕ ಅಂತ ಹೇಳಿ ಹೇಳಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅತಿ ಹೆಚ್ಚು ಜನರಿಗೆ ವಿಡಿಯೋನ ಶೇರ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.